ಮಳೆಯಾಗಿ KRS, Harangi, Kabini
ಫ್ಲಡ್ ಬಗ್ಗೆ ಅಜೆಂಡಾದಲ್ಲಿ ಎಲ್ಲಿದೆ?
ಇದು ಸೂಕ್ತ
ಈ ಎಲ್ಲಾ
ಏನು ಇಲ್ಲ,
ಸುನೀಲ್ ಕುಮಾರ್.
ಜಲಾಶಯಗಳು ಕೂಡ ತುಂಬಿದೆ.
ಅಜೆಂಡಾದಲ್ಲಿ ಇಲ್ಲ, ಏನು ಇಲ್ಲ.
ಆದ್ರೆ ಅದೇ ಸಂದರ್ಭದಲ್ಲಿ
ನಾನು ತಮ್ಮಲ್ಲಿ ಅರಿಕೆ
ನಮಗೆ ಸಂವಿಧಾನದ ಬಗ್ಗೆ
ಈ ಹೆಚ್ಚಿನ ಮಳೆಯಿಂದ
ಮಾಡ್ತೇನೆ,
ಬುದ್ಧಿವಾದ ಹೇಳ್ತೀರಾ,
ಆಗಿರುವಂತ ಪ್ರವಾಹ ಮತ್ತು
ಇದನ್ನ ಹದ್ದುಬಸ್ತಿಗೆ ತರಬೇಕು,
ಸಂವಿಧಾನದ ಬಗ್ಗೆ ಬುದ್ಧಿವಾದ
ಪ್ರವಾಹದಿಂದ ಉಂಟಾಗಿರುವಂತ
ಇದನ್ನ ಹತೋಟಿಗೆ
ಅಜೆಂಡಾದಲ್ಲಿ
ಸಾರ್ವಜನಿಕ ಆಸ್ತಿಗೆ ನಷ್ಟ
ತರಬೇಕು.
ತಂದಿಲ್ಲ,
ಮತ್ತು ಖಾಸಗಿ ಆಸ್ತಿಗೆ ಆಗಿರುವಂತ ನಷ್ಟವನ್ನ
ಅಧ್ಯಕ್ಷರೇ,
ಅಜೆಂಡಾದಲ್ಲಿ ಇಲ್ಲ,
ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಈ ರೀತಿ ದುರ್ವರ್ತನೆಗೆ ತಾವು ಅವಕಾಶ ಕೊಡಬಾರ್ದು.
ಅದರಿಂದ ದಯವಿಟ್ಟು ನಾನು
ಅಜೆಂಡಾದಲ್ಲಿಲ್ಲ, ಏನು ಇಲ್ಲ.
ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ ಬೆಳಿಗ್ಗೆ,
ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ಅಲ್ಲಿ
ಬಹಳ
ಎಲ್ಲಿದೆ ಅಜೆಂಡಾದಲ್ಲಿ?
ಪಾರ್ಲಿಮೆಂಟ್ ಕೇಳಿ, ನಿಮ್ಮವ್ರ
ಮುಖ್ಯವಾದಂತ ವಿಚಾರ ಇವತ್ತು ನಾವೆಲ್ಲರೂ ಕೂಡ ಚರ್ಚೆ
ನಿಲುವಳಿ ಸೂಚನೆ ಕೊಟ್ಟಿದ್ರು,
ಪಾರ್ಲಿಮೆಂಟ್ ಕೇಳಿ, ನಿಮ್ಮವ್ರ ಪಾರ್ಲಿಮೆಂಟ್ ಒಳಗೆ ಕೇಳಿ.
ಮಾಡಬೇಕಾಗಿರೋದು ಪ್ರವಾಹದಿಂದ ಉಂಟಾಗಿರುವಂತ ನಷ್ಟ ಮತ್ತು ಹಾನಿ.
ಇದ್ದಿರಲ್ಲ, ಇದ್ದಿರಿ 200 ಜನ ಇದ್ದಿರಲ್ಲ, ಅಲ್ಲಿ ಕೇಳಿ ಪಾರ್ಲಿಮೆಂಟ್ನಾಗ.
ಮನೆ ಒಳಗಡೆ ಬಡತನದಿಂದ ತತ್ತರಿಸ್ತಾ ಇರುವಂತ ಜನರ ಮನೆ ಒಳಗಡೆ ಇವತ್ತು ನೀರು ನುಗ್ಗಿದೆ, ಅವರಿಗೆ ವಾಸ ಮಾಡಲಿಕ್ಕೆ ಜಾಗ ಇಲ್ಲ ಅಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಹಲವು ಭಾಗದಲ್ಲಿ ಆಗಿದೆ, ಹೆಚ್ಚಾಗಿ ಕೊಡಗಿನಲ್ಲಿ ಕೂಡ ಆಗಿದೆ.
ಇಲ್ಲಾಂದ್ರೆ ಅಲ್ಲಿ ಸೀಟಿಗೆ ಬಂದು ಕೇಳಿ, ಅಲ್ಲಿ ಸೀಟಿಗೆ ಬಂದು ಕೇಳಿ. ಅರೇ ಅಲ್ಲಿ ಕೇಳ್ರಿ, ಅಲ್ಲಿ ಹೋಗಿ ಅಲ್ಲ ಪಾರ್ಲಿಮೆಂಟ್ನಾಗ ಕೇಳ್ರಿ, 200 ಜನ
ಇದನ್ನ ನಾವು ಗಮನಿಸಲೇಬೇಕಾಗುತ್ತೆ, ಸೂಕ್ತ ನಿರ್ಧಾರಗಳನ್ನ ಕೂಡ ತಗೋಬೇಕಾಗ್ತದೆ. ಮತ್ತು
ಅಲ್ಲ, ಫ್ಲಡ್ ಆದಾಗ ಒಬ್ರು ಹೋಗಿಲ್ಲ, ಜಿಲ್ಲಾ
ಇದ್ದಾರಲ್ಲ.
ಸೇತುವೆಗಳು ಮುಳುಗೋಗಿದ್ದಾವೆ, ಜನರಿಗೆ ಸಂಪರ್ಕ ಇಲ್ಲ.
ಮಂತ್ರಿಗಳು ಒಂದ್ ಹಣ ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ,
ಅದರ ಬಗ್ಗೆ ಚರ್ಚೆ ಮಾಡಿ.
ಇವತ್ತು ಮಲೆನಾಡಿಗೆ ಮಾನ್ಯ ಅಧ್ಯಕ್ಷರೇ, ಮಡಿಕೇರಿಯಿಂದ ನಿನ್ನೆ ರಾತ್ರಿ ಹೆಚ್ಚು ಮಳೆಯಿಂದ ಮಡಿಕೇರಿಯಿಂದ ಮಲೆನಾಡಿಗೆ ಸಂಪಾದಕ್ಕೆ ಹೋಗುವಂತ ಎಲ್ಲಾ ಪ್ರಯಾಣಿಕರನ್ನ ತಡಿಬೇಕಾಯ್ತು.
ಮನೆಗಳು ಬಿದ್ದೋಗಿದೆ, ಪರಿಹಾರ ಕೊಟ್ಟಿಲ್ಲ, ಏನೂ ಇಲ್ಲ. ಇವಾಗ ಇಲ್ಲಿ ನಾಟಕ, ಮೊಸಳೆ ಕಣ್ಣೀರು, ಮೊಸಳೆ ಇದನ್ನ ಮುಚ್ಚಾಕತ್ಕೆ, ಇದನ್ನ ವಾಲ್ಮೀಕಿ ಹಗರಣವನ್ನ ಮುಚ್ಚಾಕತ್ಕೆ ಹೇಳ್ತಾ ಇದ್ದಾರೆ.
ರಾತ್ರಿ ಅತ್ಯಂತ ಅವರು ಎಲ್ಲರೂ ಕೂಡ ಮನೆಗೆ ಹೋಗದಂತ ಸಂದರ್ಭ ನಿರ್ಮಾಣ ಆಗಿದೆ. ಮನೆಗೆ ತಮ್ಮ ಮನೆಗಳಿಗೆ ಹೋಗಕ್ಕಾಗ್ತಾ ಇಲ್ಲ.
ಇದು ಯಾವ ನಿಯಮದಡಿ ತಂದಿದ್ದೀರಾ?
ಪ್ರವಾಹ ಇದ್ದಿದ್ದರಿಂದ ಮತ್ತೆ ಹೆಚ್ಚಾಗಿ ರಸ್ತೆ ಮುಳುಗಡೆ ಆಗಿದೆ, ರಸ್ತೆಗಳು
ಯಾವ ನಿಯಮದಡಿ ತಂದಿದ್ದೀರಾ?
ಏನಾಗಿದೆ ನಿಮ್ಗೆ?
ಮುಳುಗೋಗಿದೆ, ಜನರಿಗೆ
ಏನಾಗಿದೆ ಅಲ್ಲಿ
ತಂದಿದ್ದೀರಾ ನಿಯಮ?
ಸಂಪರ್ಕ ಇಲ್ಲ.
ಮಾತಾಡ್ತಿದ್ದಾರೆ, ನಿಮ್ಗೆ ಏನೇ ಕೂತ್ಕೊಳ್ಳಿ ಒಮ್ಮೆ.
ಅಲ್ಲಿ ಏನಾಗ್ತಾ ಇದೆ, ಅವ್ರ ಆತಂಕದಲ್ಲಿದ್ದಾರೆ, ಅವ್ರಿಗೆ ಜೀವ ಹಾನಿಯಾಗಿದ್ರು ಕೂಡ ನಾವು ತಲುಪ್ಲಿಕ್ಕೆ ಆಗ್ತಾ ಇಲ್ಲ.
ನೀವು ಅವರನ್ನು ನೋಡಿ, ಇವರನ್ನ ಯಾಕೆ ನೋಡ್ತೀರಿ ಇಲ್ಲಿ? ಅವರ ಮಾತನ್ನು ಕೇಳಿ, ನೀವು ಅವರ ಮಾತು ಕೇಳಿ. ನಿಮ್ಮಲ್ಲಿ ಮಳೆಗಾಲ ಆಗ್ತದೆ, ಅತಿವೃಷ್ಟಿ ಆಗಿದೆ, ಸಮಸ್ಯೆ ಆಗಿದೆ.
ಬೋಟ್ಗಳಲ್ಲಿ ಇವತ್ತು ನಾವು ಬೋಟಿನ ಮೂಲಕ
ಇವರನ್ನ ಎದ್ದು ನೀವು ಯಾಕೆ ಮಾತಾಡ್ತೀರಿ ಅಲ್ಲಿ?
ಜನರನ್ನ ಮನೆಯಿಂದ ಹೊರತರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಯಾವ ಒಬ್ಬ ಮಾತಾಡಿ ಕೇಳಿ ಕರೆಕ್ಟ್ ಆಗಿ.
ಅದು ಬಿಟ್ಟು ಸುಮ್ಮನೆ ಇಲ್ಲಿ ಕಿರ್ಚಾಡ್ತಾ ಇದ್ದಾರಲ್ಲ ಇವರು, ಜನ ಸಾಯ್ತಾ ಇದ್ದಾರೆ ಸರ್, ರಸ್ತೆಗಳು ಕುಸಿತಾ ಇದೆ, ಬ್ರಿಡ್ಜ್ಗಳು ಕುಸಿತಾ ಇದೆ.
ಗಂಭೀರ ವಿಷಯ ಚರ್ಚೆ ಆಗ್ತಾ ಇದೆ, ಅಲ್ಲಿ ಜನ ಸಾಯ್ತಾ ಇದ್ದಾರೆ.
ಇದರ ಬಗ್ಗೆ ಅವ್ರಿಗೆ ಚಿಂತನೆ ಇಲ್ಲ. ಜನರು ಏನೇ ಹಾಗೆ ಹೋಗಿ ಸತ್ತೋಗ್ಲಿ, ಇವ್ರು ರಾಜಕಾರಣ ಮಾಡ್ಕೊಂಡಿರ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಇವತ್ತು ಇವರು ನಿಂತಿದ್ದಾರೆ. ದಯವಿಟ್ಟು ಬಹಳ ಮುಖ್ಯವಾದಂತ ವಿಚಾರ ಇವತ್ತು ನಾವು ಚರ್ಚೆ ಮಾಡ್ಬೇಕಾಗ್ತದೆ.
ನೀವು ಮಾತಾಡಿ, ನಿಮ್ದು ಮಾತಾ
ಪ್ರವಾಹದಿಂದ ಕೊಡಗಿನಲ್ಲಿ ನಾನು ಹೇಳಲೇಬೇಕು ನಿಮಗೆ, ಬಹಳ ಹೆಚ್ಚು ಹಾನಿಯಾಗಿದೆ. ರಸ್ತೆಗಳು ಬಿದ್ದೋಗಿದ್ದಾವೆ, ಜನ ಮನೆ ಒಳಗಡೆ ನೀರು ನುಗ್ಗಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಸಮಯ ಕೂಡ ಸಿಕ್ಕಂತ ಸಂದರ್ಭದಲ್ಲಿ ಅವರು ಸಿಲುಕಿದ್ದಾರೆ. ಅವ್ರನ್ನ ಹೊರ ತರಬೇಕಾಗ್ತದೆ. ಕೇಂದ್ರಗಳನ್ನ ನಿರ್ಮಾಣ ಮಾಡಿ ಅವರು ಪ್ರವಾಹ ಮುಗಿಯೋವರೆಗೂ ಅವ್ರಿಗೆ ಆಶ್ರಯವನ್ನು ನೀಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ರಸ್ತೆಗಳು ಬಿದ್ದೋಗ್ಬಿಟ್ಟಿದ್ದಾವೆ.
ಇದ್ದಾರಣ್ಣ ಇದ್ದಾರಣ್ಣ,
ಇದರಿಂದ ಪ್ರಾಣಿಗಳು ಕೂಡ ಹೆಚ್ಚು ಹಾನಿಯನ್ನ ಮಾಡುವಂತದ್ದು, ಕಾಡಿಂದ ಬಂದು ಮಾನವ ಪ್ರಾಣಿ ಸಂಘರ್ಷ ಕೂಡ ಹೆಚ್ಚಾಗಿದೆ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ,
ಮತ್ತೆ ಬಹಳ ಮುಖ್ಯವಾಗಿ ಇವತ್ತು ನಮಗೆ KRS dam ಇರ್ಬೋದು, ಕಬಿನಿ ಇರ್ಬೋದು, ಹಾರಂಗಿ ಇರ್ಬೋದು, ಅದಕ್ಕೆ ನೀರು ಕೊಡುವಂತ ಪ್ರದೇಶ ಅಂದ್ರೆ ಕೊಡಗು.
ಜೈ ಅಮೇಥಿಗೆ ಹೋಯ್ತು ಅಂತ ಹೇಳಪ್ಪ.
ಅಲ್ಲಿಯ ಜನ ಇವತ್ತು ತತ್ತರಿಸ್ತಾ ಇದ್ದಾರೆ, ಅವ್ರ ಕಡೆ ಯಾರು ನೋಡ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲರ ಅರ್ಥ ಉಂಟ.
ಇದು
ದಯವಿಟ್ಟು ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಲಿಕ್ಕೆ ಬಯಸ್ತೇನೆ.
ನಾವು ನೆನ್ನೆನೆ ಹೇಳಿದ್ರೆ ಇದು ಮುಚ್ಚಾಕಕ್ಕೆ ಸಿಎಂ ಅವರು ರೆಡಿ ಆಗಿದ್ದಾರೆ.
ಅವರ ಸಮಸ್ಯೆಗಳಿಗೆ ತಕ್ಷಣ ನಾವು ಸ್ಪಂದಿಸಬೇಕಾಗ್ತದೆ. ಅವ್ರನ್ನ ಈ ಪರಿಸ್ಥಿತಿಯಿಂದ ಹೊರಗೆ ತರುವಂತ ಕೆಲಸವನ್ನು ಮಾಡಬೇಕು. ರಸ್ತೆಗಳನ್ನ ನಿರ್ಮಾಣ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಈಗ ತುರ್ತಾಗಿ ಯಾವ ರೀತಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳೋದ್ರ ಬಗ್ಗೆ ಚಿಂತನೆ ನಡಿಬೇಕಾಗ್ತದೆ. ವಿದ್ಯುತ್ ಶಕ್ತಿ ಇಲ್ಲ. 4-5 ದಿವಸದಿಂದ ಹಲವಾರು ಭಾಗದಲ್ಲಿ ಕೊಡಗಿನಲ್ಲಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ವಿದ್ಯುತ್ ಶಕ್ತಿ ಕಡಿತ ಆಗಿದೆ, ಪೋಲ್ಗಳು ಬಿದ್ದೋಗಿದ್ದಾವೆ.
ಆಯ್ತು. ಏನಿದ್ದು
ಬಿದ್ದೋಗಿದ್ದಾವೆ, ಪ್ರಾಣಿಗಳ ಮೇಲೆ ಬಿದ್ದು ಹಾನಿಯಾಗಿದೆ, ದೊಡ್ಡ ದೊಡ್ಡ ಮರಗಳು ಬಿದ್ದು ರಸ್ತೆ ಸಂಪರ್ಕ ಕಡಿತವಾಗಿದೆ, ಮಳೆಯ ನೀರು ನುಗ್ಗಿ ಸಂಪರ್ಕ ಕಡಿತವಾಗಿದೆ, ಜನರ ದಿನನಿತ್ಯದ ಜೀವನ ಅಸ್ತವ್ಯಸ್ತ ಆಗಿದೆ.
ಇದು ನಿಮ್ಮ ಸಾಲ ವಿಧಾನಸಭೆ ಏನಿದು ಇಲ್ಲಿ ಏನ್ ನಡೀತಾ ಇದೆ?
ಇದೊಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತು ಕರ್ನಾಟಕವನ್ನು ಕಾಣ್ತಾ ಇದ್ದೀವಿ. ಇದಲ್ಲೇ ಬೇರೆ ಭಾಗದಲ್ಲೂ ಮಲೆನಾಡ ಭಾಗದಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ. ಜನರ ಜೀವ ಮುಖ್ಯ ಅಲ್ವಾ? ಜನರ ಉಳಿಸುವಂತ ಕೆಲಸ ನಾವು ಮಾಡ್ಬೇಕಾ ಬೇಡವಾ? ಅದು ಇವತ್ತು ಮೂಲಭೂತ ಪ್ರಶ್ನೆ ನಮ್ಮ ಮುಂದೆ ಇರೋದು. ರಾಜಕಾರಣಕ್ಕೋಸ್ಕರ ಅಲ್ಲಿ ಜನ ಸಾಯ್ತಾ ಇದ್ರು ಕೂಡ ಯಾರು ತಲೆನೇ ಕೆಡಿಸ್ಕೊಳ್ಳದೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಇವರು. ದಯವಿಟ್ಟು ಈ ಚರ್ಚೆ ಬಹಳ ಗಂಭೀರವಾಗಿ ನಡೀಬೇಕಾಗ್ತದೆ. ಸರ್ಕಾರ ಕೂಡ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಇರೋದು ಅಧಿವೇಶನ ಇರೋದೇ ಅದಕ್ಕೋಸ್ಕರ. ಇದು ಮಳೆಗಾಲದ ಅಧಿವೇಶನ, ಇದರಲ್ಲಿ ಮಳೆಯಲ್ಲಿ ಉಂಟಾಗಿರೋ ಪರಿಸ್ಥಿತಿಯ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ.
ಓಕೆ,
ಅದು ಬಿಟ್ಟು ಇಲ್ಲದೆ ಇರೋದನ್ನ ಚರ್ಚೆ ಮಾಡ್ಲಿಕ್ಕೆ ಇವ್ರು ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಅಧ್ಯಕ್ಷರೇ, ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತಾ ಇದ್ದೀನಿ.
ಮತ್ತೆ ಮಾತಾಡಿ ಮಾತಾಡಿ.
ನಾವು ಕಡಿತ ಆಗಿರುವಂತ ವಿದ್ಯುತ್ ಶಕ್ತಿ ಪುನಃಸ್ಥಾಪನೆಗೋಸ್ಕರ ಕ್ರಮ ಜರುಗಬೇಕು ತಕ್ಷಣವೇ. ಮಳೆಯಲ್ಲಿ ಸಿಲುಕಿ ಮನೆಯಿಂದ ಹೊರಗಡೆ ಬರಕಾಗ್ದಿರುವಂತ ಪರಿಸ್ಥಿತಿನಲ್ಲಿ ಇರುವಂತ ಜನರನ್ನ ಹೊರತರುವಂತ ಕೆಲಸವನ್ನ ನಾವು ಮಾಡಬೇಕು. ಅಲ್ಲಿ ಬೇಕಾಗಿರುವಂತ ಮೂಲಭೂತಗಳನ್ನ, ಸೌಕರ್ಯಗಳನ್ನ ಕೊಟ್ಟು ಜಿಲ್ಲಾಡಳಿತವನ್ನ ಸದೃಢಗೊಳಿಸಿ ಅಲ್ಲಿಯ ಜನರ ಜೀವನವನ್ನು ಕಾಪಾಡಬೇಕು. ನಾಳೆ ಯಾರೇ ಸಾವುಗೊಳಗಾದ್ರೆ ಯಾರು ಜವಾಬ್ದಾರರಾಗ್ತಾರೆ?
Okay, next.
ಇವತ್ತು ಕೊಡಗಿನಲ್ಲಿ ಯಾರಿಗೂ ಆಗಿಲ್ಲ, ಆದ್ರೆ ಬೇರೆ ಕಡೆ ಸಾವುಗೊಳಗಾಗಿದ್ದಾರೆ, ಯಾರು ಇವ್ರಿಗೆ ಜವಾಬ್ದಾರರಾಗ್ತದೆ? ಭೂಕುಸಿತ ಆಗಿದೆ, ಭೂಕುಸಿತ ಕೂಡ ಆಗ್ತಾ ಇದೆ.
ಆಯ್ತು, ನಯನ ಮೋಟಮ್ಮ ನೆಕ್ಸ್ಟ್.
ಧನ್ಯವಾದಗಳು.
ಈಗ ತಾನೇ ನನ್ನ ಸಹಪಾಠಿಗಳಾದ ಪೊನ್ನಣ್ಣ ಅವರು ಕೊಡಗು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ರು. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಅದೇ ಪರಿಸ್ಥಿತಿ. ನನಗೆ 3 ತಾಲೂಕು ಬರುತ್ತೆ ಸಭಾಧ್ಯಕ್ಷರೇ, ಮೂಡಿಗೆರೆ ತಾಲೂಕು, ಕಳಸಾ ತಾಲೂಕು.